ಕಬ್ಬಿನ ದರ ನಿಗದಿಗೆ ಆಗ್ರಹಿಸಿ ರೈತ ಕಹಳೆ. 9ನೇ ದಿನವೂ ಉತ್ತರ ಕರ್ನಾಟಕದಲ್ಲಿ ಅನ್ನದಾತರ ಕಿಚ್ಚು. ಪರಿಸ್ಥಿತಿ ನಿಯಂತ್ರಣಕ್ಕೆ ಲಾಠಿ ಚಾರ್ಜ್. ರೈತರ ಹೋರಾಟಕ್ಕೆ ಸರ್ಕಾರ ಅಸ್ತು. ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ದರ ನಿಗದಿ. ಸರ್ಕಾರದ ನಿರ್ಧಾರಕ್ಕೆ ಹಸಿರು ಸೇನಾನಿ ಖುಷಿ. ಒಂದು ತಿಂಗಳ ಮೊದಲೇ ಸಭೆ ನಡೆಯಬೇಕಿತ್ತು. ಸರ್ಕಾರದ ನಿರ್ಧಾರ ಸ್ವಾಗತಿಸಿದ ಕೇಸರಿ ಪಡೆ. ಅತ್ತ ರೈತರ ಕಲ್ಲು ತೂರಾಟ, ಪೊಲೀಸರಿಗೆ ಗಾಯ. ಆಗ ಎಫ್ಆರ್ಪಿ ದರಕ್ಕೆ ಒಪ್ಪಿಗೆ, ಈಗೇಕೆ ತಗಾದೆ? ಡಿಸಿ ಜೊತೆ ಒಪ್ಪಂದದಂತೆ ನಡೆದುಕೊಳ್ತಿಲ್ಲ. ಸಕ್ಕರೆ ಕಂಪನಿ ಮಾಲೀಕರಿಗೆ ಸಿಎಂ ತರಾಟೆ. ಮಾಜಿ ಸಚಿವ ರಾಜಣ್ಣರ ಮನೆ ಡಿನ್ನರ್ ಮೀಟಿಂಗ್, ಪರಂ ಸುಧಾಕರ್ ಸೇರಿ ಹಲವರು ಭಾಗಿ. ತುಮಕೂರು ಪ್ರವಾಸ ರದ್ದುಗೊಳಿಸಿದ ಸಿಎಂ.